ಸತ್ತಿತ್ತೇನದು?
ಬದುಕ್ಯದ್ರಿ ಅದು, ಅಷ್ಟು ಈಸಿಯಾಗಿ ಸಾಯಲ್ಲ ಅದು. ಸಾಯ್ಬೇಕಂದ್ರೆ ಬೆಕ್ಕಿಗೆ ಮಾತ್ರ.
ಓಂ ನಮಃ ಶಿವಾಯ ನಮಃ ಓಂ. ಓಂ ನಮಃ ಶಿವಾಯ ನಮಃ ಓಂ. ಓಂ ನಮಃ ಶಿವಾಯ ನಮಃ ಓಂ.
ಏನಂತಂತ ತಾತ?
ಓಂ
ನಮ್ಮ ಅಪ್ಪರು ಬಂದಿದ್ದಾರೆ ಮನೆಗೆ. ಮಗಳು ಮೊಮ್ಮಗಳ ಜೊತೆ ಆಟ ಆಡ್ತಾ ಇದ್ದಾರೆ.
ಓಂ.
Hi friends, good morning. ನಿನ್ನೆ ನಮ್ಮ ಹೊಲಕ್ಕೆ ಮಿಷಿನ್ ಬಂದಿದೆ, ಕವಳಿ ಕಟ್ ಮಾಡೋ ಮಿಷಿನ್. ಅದಕ್ಕೆ ಬೇಗ ಬೇಗ ನಮ್ಮ ಮನೆ ದೇವರಾಗಿರ್ತಕ್ಕಂಥ ನಮ್ಮ ಅಜ್ಜಿ, ನಮ್ಮ ತಾತ ಆ್ಯಂಡ್ ನಮ್ಮ ದೊಡ್ಡಪ್ಪ ಅವ್ರಿಗೆ ಪೂಜೆ ಮಾಡಿ ಕೈ ಹೊಡ್ಯಕ್ಕೆ ಹೊಲ್ದ ಕಡೆಗೆ ಹೊಂಟಿದ್ದೀನಿ.
ಸುಡ್ತ ನೋಡು ಮಾಮ, ಕಾಲಿಟ್ರ ಸುಡ್ತ. ಜೇಜಿ ಅದು ಒದಿಬಾರ್ದು. ಜೇಜಿ ಮಾಡ್ಕೆ, ಜೇಜಿ ಮಾಡು, ಜೇಜಿ ಮಾಡ್ಬೇಕು, ಜೇಜಿ ಮಾಡು, ಜೇಜಿ ಮಾಡು. ಹ್ಞೂ, ಗುಡ್ ಗುಡ್. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? ಪಲಾವ್ ಮಾಡ್ತಾಯಿದ್ದೀನಿ. ಆರು ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೀನಿ. ನಮ್ಮ ಮನೆಯವರು ಎಲ್ಲರೂ ನಮ್ಮ ಹೊಲಕ್ಕೆ ಹೋಗಿದ್ದಾರೆ, ಅವ್ರಿಗೆ ಮಾಡಬೇಕು. ಪ್ಲೀಸ್ ಸಪೋರ್ಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಮಾಡಿ. ಪ್ಲೀಸ್ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇವತ್ತಿನ ವ್ಲಾಗು ಸ್ಟಾರ್ಟ್ ಮಾಡೋಣ ಬನ್ನಿ. ಅಕ್ಕಿ ಚೆನ್ನಾಗಿ ತೊಳ್ಕೊಂಬರ್ಬೇಕು. ಒಂದು ನಾಲ್ಕೈದು ಸತಿ ತೊಳೆದು ನೀರು ಹಾಕಿ ನೆನೆ ಇಡ್ತೀನಿ. ಬಗರೊಡೆಯವರೆಗೂ ಅವು ನೀರೆಲ್ಲ ಕುದಿಯೋವರೆಗೂ ಅದು ನೆನೆಯುತ್ತೆ ಅಕ್ಕಿ ಚೆನ್ನಾಗಿ. ಎಲ್ಲ ತರಕಾರಿ ಕಟ್ ಮಾಡಿದ್ದೀನಿ, ಮಸಾಲಾನೂ ಇಟ್ಟಿದ್ದೀನಿ, ಎಲ್ಲ ರೆಡಿಯಾಗಿದೆ. ಇವಾಗ ಪಲಾವ್ ಮಾಡಬೇಕಷ್ಟೆ. ಮಾಡೋಣ ಬನ್ನಿ ಫ್ರೆಂಡ್ಸ್. ಮುಖ ತೊಗೊಂಡು ಬಂದಿದ್ದಾರೆ ನಮ್ಮ ಅತ್ತೆಯವರು.
ನಾವು ವಿಡಿಯೋ ಮಾಡ್ತೀನಂತ ಗೊತ್ತೇ ಆಗೋದಿಲ್ಲ ನಮ್ಮ ಅತ್ತೆಗೆ.
ನೀ ಏನು ಮಾಡಕತ್ತಿ ಅದು ತಗೊಂಡು?
ಅದರೊಳಗೆ ಕೊತ್ತಂಬರಿ ಸೊಪ್ಪು ಬಿಡಿಸಿದ್ವಲ್ಲ, ಅದು ಇತ್ತು, ಅದು ಕ್ಲೀನ್ ಮಾಡಿ ತೊಳ್ಕೊಂಬಂದಿದ್ದಾರೆ.
ನೆಕ್ಸ್ಟ್ ಸ್ಟೇಟ್ಮೆಂಟ್, ಸಾಧು ತುಂಬಾ ಒಳ್ಳೆಯವರು ಅಂತ ಪವಾಡ ಒಂದು ಸುಳ್ಳು ಐಡೆಂಟಿಟಿಯಲ್ಲಿ ದೋಚಿರುವ ಅಪರಾಧಿ.
ಒಣ ಹಾಕ್ಬೇಕಂತೇಳಿ ಹಿಡ್ಕೊಂಡು ಕುಂತಿದ್ದಾರೆ. ನಮ್ಮ ಅತ್ತೆಯವರಿಗೆ ಚಹಾ ಕೊಡ್ತೀನಿ. ಮುಖ ತೊಗೊಂಬಂದು ಕುಂತಿದ್ದಾರೆ. ಇವಾಗ ಹೊರಗೆ ಹೋಗ್ತಾರೆ ಅವರು, ಹಂಗಾಗಿ ಚಹಾ ಕೊಡ್ತೀನಿ ಫಸ್ಟ್ ಅವ್ರಿಗೆ.
ಈಗ ಅದನ್ನ ಹೇಳೋದಕ್ಕೆ ಅಂತಂದ್ರೆ ಅದಾದ್ಮೇಲೆ ಎಲ್ಲೋ ಒಂದ್ ಕಡೆ ಸ್ನೇಹನ ಮುರಿಯುವಂತ ಪ್ರಯತ್ನ ಕೂಡ ಅವರಿಂದ ಆಗಿದೆ.
ಐರನ್ ಎತ್ಕೊಂಡು ಕುಂತಿರ್ತಾಳು ಆಕಿ. ಬೆಳಗ್ಗೆ ಬೆಳಗ್ಗೆ ಜಳಕ ಮಾಡಿ ಅವ್ರ ಅಪ್ಪನ ಜೊತೆ ಹೋಗಿದ್ದಾಳೆ.
ಆದ್ರೆ ಹಾಗೆ ಸರ್, ನಂಗೆ ಹೊರಗಡೆ ತುಂಬಾ ನಾನು ಒಳ್ಳೆಯವನು, ತುಂಬಾ ಕೆಲಸ ಮಾಡ್ತೀನಿ, ತುಂಬಾ ಡಿಸಿಪ್ಲಿನ್ ಅಂತ ತೋರಿಸ್ಕೊಳ್ಳೋರು ಒಳಗಡೆ ತುಂಬಾ ಕೆಟ್ಟದಿದೆ ಸರ್.
ನೀವು ಅಡುಗೆ ಮಾಡ್ರಿ ಅಂತೇಳಿ ಬಿಟ್ಟು ಹೋಗಿದ್ದಾನೆ ನಮ್ಮನ್ನು. ನಾನು ಕೂಡ ಚಹಾ ಕುಡಿತೀನಿ ಸ್ವಲ್ಪ.
ಹಾಗಾಗಿ ಧ್ರುವಂತ್ ಅಂತ.
ಧ್ರುವಂತ್ ಯಾಕೆ ಅಭಿ ಅವರೇ?
ಸರ್, ಯಾಕಂದ್ರೆ ಸರ್, ಮೊದಲನೇ ದಿನದಿಂದ ಇಲ್ಲಿವರೆಗೂ ನೋಡಿದಾಗೆ ಈ ಅಂದ್ರೆ ತುಂಬಾ ಸ್ವೀಟ್ ಆಗಿರ್ತಾರೆ ಸರ್ ಅವ್ರು ಯಾವಾಗ್ಲೂ.
ಚಹಾ ಕುಡಿದು ಅಡುಗೆ ಸ್ಟಾರ್ಟ್ ಮಾಡ್ತೀನಿ.
ಬಟ್ ಆಮೇಲೆ ಅವ್ರು ಕಾಲ್ ಗಲಾಟೆ ಆಗ್ಬಿಟ್ಟು ಮಧ್ಯೆಲ್ಲ ಪೂಜೆ ಮಾಡ್ತಾರಲ್ಲ, ಮಧ್ಯರಾತ್ರಿ ಹೋಗ್ಬಿಟ್ಟು ನನ್ನಿಂದ ತಪ್ಪಾಯ್ತು ಅಂತ ಯಾರ ಹತ್ರನೂ ಕೇಳಲ್ಲ ಸರ್.
ಎಣ್ಣೆ ಖಾಲಿಯಾಗಿದೆ, ಎಣ್ಣೆ ಹಾಕ್ತಾಯಿದ್ದೀನಿ.
ಒಂದ್ಸರ್ತಿ ಒಂದು ಜಡ್ಜ್ಮೆಂಟ್ ನಾನು ನಿಂತ್ರೆ ಅದಲ್ಲೇ ಇರ್ತೀನಿ, ಅದೇ ಒಪಿನಿಯನ್ ಅಲ್ಲಿ ಇರ್ತೀನಿ. ಒಂದು ಇನ್ನೊಂದು ನನ್ನ ಅಭಿಪ್ರಾಯನ ಹೇಳೇ ಹೇಳ್ತೀನಿ, ಇದು ಹೀಗೀಗಾಗಿದೆ ಅಂತ. ಕೆಲವರು ಕುಕ್ಕುಗಳು ಸರ್, ಇಲ್ಲಿ ಒಬ್ಬೊಬ್ರು ಬಹಳ ಕ್ಲೇಮ್ ಮಾಡ್ತಾರೆ, ಅವ್ರ ಹತ್ರನೂ ಚೆನ್ನಾಗಿರ್ತಾರೆ, ಇವ್ರ ಹತ್ರನೂ ಚೆನ್ನಾಗಿರ್ತಾರೆ, ಬೆಳಿಗ್ಗೆ ಒಳಗಡೆ ಒಂದು ಮಾತಾಡ್ತಾರೆ, ಹೊರಗಡೆ ಬದಲಾಗ್ತಾರೆ.
ಅರ್ಧ ಸಾಕು ಸದ್ಯಕ್ಕೆ, ಹಂಗಾಗಿ ಅರ್ಧ ಕೇಟ್ಲಿ ಹಾಕಿದ್ದೀನಿ.
ಎಣ್ಣೆ ಹಾಕ್ತೀನಿ.
ಎಲ್ಲ ಮಸಾಲೆನೂ ರೆಡಿ ಇದೆ. ಒಣಗಿದ ಕರಿಬೇವು, ಚಕ್ಕೆ, ಜೀರಿಗೆ, ಸೋಪು, ಪಲಾವ್ ಎಲೆ ಒಂದು ದೊಡ್ಡದು, ಲವಂಗ, ಮೆಣಸು, ಒಂದೆರಡು ಏಲಕ್ಕಿ ಅದಾವೆ. ಇಷ್ಟು ಮಸಾಲೆ ಹಾಕ್ತೀನಿ. ತರಕಾರಿ ಕಟ್ ಮಾಡಿಟ್ಟಿದ್ದೆ. ಹಸಿಮೆಣ್ಸಿನ್ಕಾಯಿ ಉದ್ದ ಉದ್ದ ಹೆಚ್ಚಿ ಈ ರೀತಿ ಇಟ್ಟಿದ್ದೀನಿ. ದೊಡ್ಡ ಸೈಜ್ ಎರಡು ಟೊಮೊಟೊ, ಒಂದು ಐದು ಈರುಳ್ಳಿ, ಒಂದು ಬೀಟ್ರೂಟು, ಎರಡು ಕ್ಯಾರೆಟ್ ಇಷ್ಟು ಕಟ್ ಮಾಡಿದ್ದೀನಿ. ಮಸಾಲೆ ಚೆನ್ನಾಗಿ ಫ್ರೈ ಆಗಿದಾವೆ. ಈರುಳ್ಳಿ ಹಾಕ್ತಾಯಿದ್ದೀನಿ. ಫ್ರೈ ಮಾಡ್ತಾಯಿದ್ದೀನಿ ಇದನ್ನು. ಚೆನ್ನಾಗಿ ಫ್ರೈ ಆಗಬೇಕು, ಕಲರ್ ಚೇಂಜ್ ಆಗಬೇಕಿದು. ನಾವು ನಾನು ಆರು ಜನಕ್ಕೆ ಮಾಡ್ತಾಯಿದ್ದೀನಿ. ಏನು ಬಿಡಲ್ಲ ತಗೋ. ಹಸಿಮೆಣ್ಸಿನ್ಕಾಯಿ ಐದು ಆ ಕಡೆ ಹೋದ್ ನೋಡವ.
ಐರ ಮನೇಲಿ ಇರ್ಲಿಕ್ಕಂದ್ರೆ ಮನಸ್ಸೇ ಬರೋದಿಲ್ಲ. ಹಾಗಾಗಿ ಐರ ಇರಬೇಕು. ಅವಳಿದ್ರೆ ಬೈತಾ ಇರ್ತೀನಿ ಯಾವಾಗಲೂ. ಅಡ್ಡಾಡ ಬರ್ತಾಳಂತ ಕರ್ಕೊಂಡು ಹೋಗಿದ್ದಾರೆ.
ಮಾಡದೆ ತುಂಬಾ ಚೆನ್ನಾಗಿ ಆಟ ಆಡ್ತೀನಿ ಸರ್. ನಿಮಗೆ ಮತ್ತೆ ನಮ್ಮ ಕಲರ್ಸ್ ವಾಹಿನಿಗೆ, ನನಗೆ ವೋಟ್ ಹಾಕಿರುವಂತ ಎಲ್ಲ ಫ್ರೆಂಡ್ಸ್ಗೆ thanks ಹೇಳಕ್ ಇಷ್ಟಪಡ್ತೀನಿ.
ಕೆಳಗಿಟ್ಟು ಮಾಡ್ತಾ ಇರ್ತೀನಿ, ಅದ್ರಾಗ ಕೈ ಸುಟ್ಕೊಂಡ್ಲು ಮಾಡಿದ್ವು ಅಂದ್ರೆ ಹೆಂಗೆ? ಬಂದಾಗ ಜಿಗ್ಗೆ ಕಿರಿಕಿರಿ.
ಅವಳು ಚಿತ್ರಾನ್ನ ಉಣೋದಿಲ್ಲ.
ಎರಡು ವೀಕೆ ಬಹಳ ಕಷ್ಟ ಇವ್ರು ಇರೋದು ಅಂತ. ಸೊ ಆಲ್ಮೋಸ್ಟ್ ಟೂ ಮಂತ್ಸ್ ನಾನು ಈ ಮನೇಲಿ ಇದ್ದೀನಿ.
ಸ್ವಲ್ಪ ಉಪ್ಪು ಹಾಕಿ ಐರಾಗ ಅನ್ನ ಇಟ್ಟಿದ್ದೀನಿ.
That's great moment sir ನನಗೆ. ಸೊ ತುಂಬಾ ಕಲ್ತಿದ್ದೀನಿ ಮತ್ತೆ it is a great experience, super learning sir, ಮತ್ತೆ it's fantastic journey.
ಈ ಅನ್ನ ಆಗಟ್ಟಿಗೆ ಅದನ್ನು ಆಗಿಬಿಡ್ತದೆ ಅಂತೇಳಿ.
Sir, actually Bigg Boss ಮನೆಯಲ್ಲಿ ನಾನು ಕಲ್ತಿದ್ದೆ ಜಾಸ್ತಿ. ನಿಮಗಂತೂ ತುಂಬಾನೇ ಜೀವನದ ಪಾಠ ಕಲಿಸಿದ ಸ್ಥಳ ಸರ್.
ನಮ್ಮ ಅತ್ತೆ ಜಳಕ ಮಾಡಂತ ಹೇಳಿದ್ದೀನಿ.
ಸೇಫ್ ಆಗ್ತಿರೋ ಕೊನೆಯ ಕಂಟೆಸ್ಟೆಂಟ್ ಈ.
ಇನ್ನೂ ಸುಮ್ಮ ಹಂಗೆ ಕುಂತಿದ್ದಾರೆ ಮಾತಾಡ್ಕೊಂತ ಹೋಗ್ತಾರೆ ಇವಾಗ.
ಈರುಳ್ಳಿ ಫ್ರೈ ಆಗಲಿ. ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕು, ಅಲ್ಲಿವರೆಗೆ ಫ್ರೈ ಮಾಡಬೇಕು. ಟೊಮೆಟೊ ಹಾಕ್ತೀನಿ. ಸ್ವಲ್ಪ ಸಾಫ್ಟ್ ಆಗಬೇಕು ಟೊಮೆಟೊ.
ಹ್ಞೂ ಅಲ್ಲಿ ಯಾರು ಮಕ್ಕ ಮಲ್ಕೋದಿಲ್ಲ, ನಾ ಒಬ್ಬಾಕಿ ಯಾಕೆ ಒಬ್ಬತ್ತು ಯಾಕೆ ಹೋಗಂದು ಅನ್ನಕತ್ತಾನತ್ತ. ಕ್ಯಾರೆಟ್ ಹಾಕ್ತಾಯಿದ್ದೀನಿ, ಬೀಟ್ರೂಟ್ನ ಹಾಕ್ತೀನಿ. ಅಂಜಿಕೆ ಬರ್ತದಂತ ನೀನೇ ಹೋಗಿ ನೋಡಮ್ಮ, ಗೊತ್ತಾಗ. ಇನ್ನು ಮೊನ್ನೆ ಮೊನ್ನೆ ಆಗ್ಯದ ಅದು, ಸ್ವಲ್ಪ ಹಳಿ ಆಗ್ಬೇಕಿಲ್ಲ, ಸ್ವಲ್ಪ ಮರ್ತು ಹೋಗ್ಬೇಕು ಎಲ್ಲರೂ. ಮತ್ತೆ ಇನ್ನು ಕಣ್ಣು ಕಟ್ಟಿದಂಗೆ ಅದ, ಹೆಂಗೆ ಮಕ್ಕತ್ತಿದ್ದಾರೆ ಬಾರಿ. ನೀನು ಕೇಳಿದ್ರೇನೆ ಮಕ್ಕದಾಗಲ್ಲ. ಅಲ್ಲೇ ಹೊಲ ತೈಲೆ ಆಗ್ಯದಂತ, ಅದೇನು ದೂರ ಆಗ್ಯದ? ಅದೇ ಮತ್ತೆ ಆ ಕಡೆ, ಮತ್ತೆ ಅಲ್ಲಿ ಹೊಲಕ್ಕೆ ಸಮೀಪ ಆಗ್ತದೆ, ಅದೇನು ದೂರ ಆಗ್ತದೆ?
ಕಲ್ತ್ಕೊಂಡ್ರೆ
ಮಗನ ಮುಂದೆ ಏನು ನಡೆಯೋದಿಲ್ಲ, ನನ್ನ ಜೊತೆನೇ ಒದರ್ತಾ ಇರ್ತಾಳೆ.
ಈ ಕಡೆ ಬನ್ನಿ, ನಿಮ್ಮ ಅಭಿರುಚಿ ನೋಡಿ ಯಾರಾದ್ರೂ ಮಾಡ್ತೀನಿ.
ಮತ್ತೆ ಮತ್ತೆ ಕತ್ರಿ ಸೆನೆಟ್ ನಮ್ಮಲ್ಲೇ ಅವ್ರು ಬೈದು ಬಿಡ್ತಾರೆ ಹಿಂಗೆಲ್ಲ ಅಂದ್ರೆ, ಹಂಗಾಗಿ ನನಗೆ ಬೈತಾ ಇರ್ತಾಳೆ.
ಬಿಗ್ ಬಾಸ್ ತ್ರಿಷಾ ಅವರ
ಮನಸ್ಸನ್ನ ರೀಚ್ ಮಾಡುವಂತ ಸ್ಟೇಜ್.
ನನ್ನ ಜೊತೆ ಜಾಸ್ತಿ ವಾದ ಮಾಡ್ತಾ ಇರ್ತಾಳೆ. ಮತ್ತೆ ಮನೆಟ ಮಲ್ಲಮ್ಮಕ್ಕ ಮನೆಟ ಅದ.
ನಮ್ಮ ಅಜ್ಜಿ.
ಮತ್ತೆ ಇನ್ನು ಸಣ್ಣ ವಯಸ್ಸು. ನೆನೆಸಿದ್ದೀನಿ ಒಂದು ಹಾಫ್ ಆನ್ ಅವರು. ಕಡಲೆಬೇಳೆ ಇದೆ, ಕಡಲೆಬೇಳೆ ಹಾಕ್ತೀನಿ. ಕಡಲೆಬೇಳೆ ಹಾಕೋದ್ರಿಂದ ಸೂಪರಾಗಿ ಟೇಸ್ಟ್ ಕೊಡುತ್ತೆ.
ಯಾವ ತರಕಾರಿ ಬೇಕಾದರೂ ಸೇರಿಸ್ಬೋದು. ನಮ್ಮ ಮನೇಲಿ ಇಷ್ಟೇ ಇದ್ವು, ಹಂಗಾಗಿ ಇಷ್ಟೇ ಹಾಕಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಈ ರೀತಿ ಮಾಡ್ತೀನಿ ಫ್ರೆಂಡ್ಸ್ ಪಲಾವು. ನೀವು ಯಾವ ರೀತಿ ಮಾಡ್ತೀರಿ ಅಂತ ಹೇಳ್ರಿ. ವಟಾಣಿ ಕಾಳು ಇದ್ದವು, ನಾನೇ ಯೂಸ್ ಮಾಡಿಲ್ಲ. ವಟಾಣಿ ಕಾಳು ಹಾಕಿದರೆ ಸ್ವಲ್ಪ ನಮ್ಮ ಮನೆಯವ್ರಿಗೆ ಇಷ್ಟ ಆಗೋದಿಲ್ಲ, ಹಂಗಾಗಿ ವಟಾಣಿ ಕಾಳು ಹಾಕಿಲ್ಲ.
ಇನ್ನೊಂದು ಅವಕಾಶ ಕೊಡಬೇಕು ಅಂತ ಅನ್ಸುತ್ತೆ.
ಮೆಜಾರಿಟಿ ಅಂತ ಬಂದ್ರೆ ನಿಮ್ಮನ್ನು ಉಳಿಸ್ಕೊಳ್ಳಿ.
ತುಂಬ ಟೇಸ್ಟಿಯಾಗಿ ಆಗುತ್ತೆ,
ಯಾರನ್ನೆಲ್ಲ ನೀವು ಇದು ಮಾಡಿದ್ರಿ ಅವರೇ ನಿಮ್ಮನ್ನು ಸೇವ್ ಮಾಡಿ.
ಮಾಡೋದು ತುಂಬಾ ಈಜಿ.
ಖುಷಿ ಇರೋ ಕ್ಷಣಗಳನ್ನ ಕಳಿಬೇಕು ಅಂತ ಅನ್ಕೊಂಡಿದ್ದೆ. ಅದನ್ನ ತುಂಬಾ ಮೇಜರ್ ಆಗಿ ಕಳ್ಕೊಂತೀನಿ ಅಂತ ಅನ್ಸುತ್ತೆ. ಯಾರಾದ್ರೂ ನೋವಾಗಿದ್ರೆ ದಯವಿಟ್ಟು ಕ್ಷಮಿಸಿ.
ರಿಯಾಕ್ಷನ್.
ಬ್ಯೂಟಿಫುಲ್ ಡೆಕೋರೇಷನ್ಸ್ ಇತ್ತು, ತುಂಬಾ ಬ್ಯೂಟಿಫುಲ್ ಆಗಿದೆ. ಇಷ್ಟು ಬೇಗ ಬರ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. I don't know what went wrong.
ಒಂದು ಸಲ ಹೋಗಿ ಪ್ರತಿ ಎಪಿಸೋಡ್ನ ಒಂದ್ಸತಿ ತಿರುಗಿ ನೋಡಿ, ಮೋಸ್ಟ್ಲಿ ಗೊತ್ತಾಗುತ್ತೆ. ಏನ್ ಮಿಸ್ ಮಾಡ್ಕೋತೀರಿ ನಾಳೆಯಿಂದ ಬಿಗ್ ಬಾಸ್ ಅಲ್ಲಿ?
ತುಂಬಾ ಮಿಸ್ ಮಾಡ್ಕೊಂತೀನಿ ಸರ್. ಮೈಕ್ ಆಗ್ಲಿ ಅಥವಾ ಇದ್ದಿದ್ದ ಕ್ಷಣಗಳಾಗ್ಲಿ, ಬ್ರೇಕ್ಫಾಸ್ಟ್ ನಿಂತ್ಕೊಳ್ಳೋದಾಗ್ಲಿ. Beautiful friend Rashika, she was like very beautiful friend for me. ಅವ್ರೊಬ್ರೇ ನನಗೆ ಈ ಸ್ಟ್ಯಾಂಡ್ ನಿಂತ್ಕೊಂಡಿದ್ದು. ಅಂದ್ರೆ ನನಗೆ ಫ್ರೆಂಡ್ಸ್ ತುಂಬಾ ಕಡಿಮೆ ನನ್ನ ಲೈಫಲ್ಲಿ. ಒಂದು ಒಳ್ಳೆ ಫ್ರೆಂಡ್ ಸಿಕ್ಕಿದ್ರು ನನ್ನ ಲೈಫ್. ತುಂಬಾ ಮಿಸ್ ಮಾಡ್ಕೊಂತೀನಿ ಆಕ್ಚುಲಿ. ಜಗಳ ಆಡೋದು ಮಿಸ್ ಮಾಡ್ಕೊಂತೀನಿ.
Bad luck.
S.
ಹೋಗೋಕ್ಕಿಂತ ಮುಂಚೆ ಒಂದು ಎರಡು ಚೆಕ್ ಇದೆ ರಿಷಾ ಅವರೇ.
ನೀರು ಹಾಗೆ ಬಿಡ್ಬೇಕು.
ಒನ್ ಟು ತ್ರೀ ನೂಡಲ್ಸ್ ಅವ್ರ ಕಡೆಯಿಂದ ಒಂದು ಲಕ್ಷ ಕ್ಯಾಶ್ ಪ್ರೈಸ್ ರಿಷಾ ಅವರಿಗೆ. ಮಲ್ಲೇಶ್ವರಂ ಸುದರ್ಶನ್ ಸ್ವೀಟ್ಸ್ ಅವ್ರ ಕಡೆಯಿಂದ ಫಿಫ್ಟಿ ತೌಸಂಡ್ ರಿಷಾ ಅವರಿಗೆ.
ನೋಡ್ದೆ
ಹಾರ್ಡ್ ಲಕ್ ಅಂತ ಹೇಳ್ತಾ ರಿಷಾ ಅವರೇ, ಚೆನ್ನಾಗಿ ಆಡಿದ್ದೀರಿ.
ಎಲ್ಲ ನೋಡ್ದೆ ಮಮ್ಮಿ.
And I wish you all the best for all your future endeavours ಅಂತ ಹೇಳ್ತಾ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ಈ ಬಿಗ್ ಬಾಸ್ ಇಂದ ಕಳ್ಸ್ಕೊಡ್ತೀನಿ. ಹೋಗೋಕ್ಕಿಂತ ಮುಂಚೆ ನಮ್ಮ ವೀಕ್ಷಕರಿಗೆ ನಾನು ಹೇಳಕ್ಕೆ ನಿಮಗೆ
ಮನೆ ಮಗಳ ತರ ಸ್ವೀಕರಿಸಿದ್ದೀರಾ.
ಹಾಯ್ ಫ್ರೆಂಡ್ಸ್.
ನಿಮ್ಮ ಮನೇಲಿ ಎಲ್ಲ ಮಕ್ಕಳು ಹಾಗೆ ಸ್ವಲ್ಪ ಕೋಪ ಇದ್ದೇ ಇರುತ್ತೆ. ಆ ಕೋಪನೆಲ್ಲ ಸಹಿಸ್ಕೊಳ್ಳಿ. ಚೇಷ್ಟೆ ಮಾಡಿದೀನಿ, ಒಪ್ಕೊಂತೀನಿ. ಬಟ್ ಪ್ರೀತಿ ಕೊಡೋದು ಯಾವತ್ತೂ ನಿಲ್ಲಿಸ್ಬೇಡಿ. ನಿಮ್ಗಳ ಪ್ರೀತಿ ಗಳಿಸ್ಬೇಕಂತಾನೆ ನಾನು ಈ ಸ್ಟೇಜ್ಗೆ ಹಂಬಲ್ಸಿ ಬಂದಿದ್ದು. ಪ್ರೀತಿ ಕೊಡೋದು ಮಾತ್ರ ಯಾವತ್ತೂ ನಿಲ್ಲಿಸ್ಬೇಡಿ.
I wish you all the best Risha ಅವರೇ. God bless, take care. ಬಂದಿದ್ದಕ್ಕೆ thank you. ವಾರ ವಾರ ಟಾಸ್ಕ್ಗಳು ನಡೆಯೋದು ಒಂದು ಬಹಳ ಸಿಂಪಲ್ ಹಾಗೂ ಸಹಜವಾದಂಥ ವಿಚಾರ. ಮನೆಯಲ್ಲಿ ತಿಳ್ಕೊಂಡು ಮುಂದೆ ಹೋಗೋ ಕಂಟೆಸ್ಟೆಂಟ್ಸ್ ಹಾಗೂ ಅಲ್ಲಿ ಯಾರೇ ಇದ್ದಾರೋ ಅವರ ಕರ್ತವ್ಯ. ಮುಂದಿನ ದಿನಗಳಲ್ಲಿ ಯಾರಾಟ ಹೇಗೆ ಬದಲಾಗುತ್ತೆ?
ಮೆತ್ತಗೆ ಮಾಡ್ಬೇಕನ್ನ ಇದನ್ನ ಶೇಪ್ ಮುಚ್ಚೋಣ. ಏ ಹೊಂಟೆ ಆಕಿನ ನಿಮ್ಮ ನಿಮ್ಮ ಮಮ್ಮಿ ಬರತ್ತ ನೀರು ಮಿಷಿನ್ ನಡ್ದದ. ಕಾಯಿ ಹೊಡೆದೆ ಹೊಡೆದಿಲ್ಲ ಯಾಕ ಹೋಗಿ ಇಟ್ಟತನ ಏನು ಮಾಡಿದ್? ಅದಕ್ಕೆ ನೋಡಪ್ಪ, ಇಷ್ಟು ಮುದ್ದೆ ಇದ್ರೆ ಕೆಲ್ಸಕ್ಕೆ ಬರಲ್ಲ ಅಂತೇಳಿ ಚುರುಕಿರ್ಬೇಕು ಯಾವಾಗಲೂ. ಹೊರಗೆ ಸಾಫ್ಟು ಒಳಗೆ ರಫು, ಹೊರಗೆ ಸಾಫ್ಟು ಒಳಗೆ ರಫು, ಎಲ್ಲ ಸಾಫ್ಟೇ ಇವೆ ಅಂದೆ. ಯಾವಾಗ ರಫ್ ಆಗೋದು? ಅಲ್ಲಿ ಹೋಗಿ ಪಾಪ ಬಲ್ಲಿ ಹೋಗಿ, ಪಾಪ ಬಲ್ಲಿ ಹೋಗಿ, ಪಾಪ ಬಲ್ಲಿ ಹೋಗಿ, ಪಾಪ ಬಲ್ಲಿ ಹೋಗಿ, ಪಾಪ ಕೊಟ್ಟು ಹೋಗಿದ್ದು ಹೋಗಿ ತಿಂತಾರೆ ಹೋಗ, ನೀವು ತಿನ್ಲಿಕ್ಕಿಲ್ಲ ಹೋಗಿ ಹೋಗ. ಹಠವಾದಿ ಫ್ರೆಂಡ್ಶಿಪ್, ಹಠವಾದಿ ಅಂದ್ರೆ ಹಠವಾದಿ. ಏನು ಆಯ್ತು ಎಲ್ಲ ರೆಡಿ ಆಗ್ಬೇಕು. ಹಾಫ್ ಆನ್ ಅವರೇ ಟೈಮ್ ಕೊಡು, ಹಾಫ್ ಆನ್ ಅವರ್ಕಿನ್ನ ಕಡಿಮೆನೇ ಬಾ, ಹತ್ತು ನಿಮಿಷ ಟೈಮ್ ಕೊಡು ಅಷ್ಟೇ. ಎಲ್ಲ ಸರ್ ರೆಡಿ ಅವ, ಎಲ್ಲ ರೆಡಿ ಅವ. ಹಾಂ, ಖಾರನ ರೆಡಿ ಅವ. ಆಯ್ತು, ಇವತ್ತು ಮೊಸರು ಒಯ್ಯಿ, ನಾಳೆ ಶೇಂಗಾ ಕರ್ಕೊಂಡು ಕೊಡ್ತೀನಿ. ನಾಳೆ ಏನಿಲ್ಲ. ಹಾಂ, ಮಧ್ಯಾಹ್ನಕ್ಕೆ ಇತ್ತಂದ್ರೆ ಮಧ್ಯಾಹ್ನಕ್ಕೆ ಏನು ಮಾಡ್ಬೇಕು? ಆ ಮನೆಗೆ ಎಷ್ಟು ಕಸ ಇಟ್ಟು ಬಾಸ್ ಮುಖ ತಕೋಲ್ಲ ನಿಮ್ಮ ಮಮ್ಮಿ. ಹಾಂ.
ಆಯ್ತು ಆಯ್ತು, ಸಿಟಿಗಾಡ್ಬಿಡ ನಡೆಯವ ಒಂಥರ ನೀನು ಗುಬ್ಬಿದ್ದಂಗ. ನಮ್ಮ ಅಪ್ಪ ಬರ್ತನಂದಲ್ಲ, ಫೋನ್ ಹಚ್ಚಿ ನಾನು ಹೋಗಲ್ಲ. ಪಾಪ ಒಲೆ ಹೋಗ್, ಪಾಪ ಬಲೆ ಹೋಗ. ಅವ ಆಗ್ಲ ಬಾಸ್ ಆ ಪಾಕಿಟ್ ಎತ್ಕೊಂಡ್ ಬರಕತ್ತ ಓಡಗ್ಗ. ಏನ್ ಮಾಡ್ಬೇಕು ಅವು? ಆ
ಮಿಷಿನ್ ಬಂದಿದ್ದೆಲ್ಲ ಹೊಲಕ್ಕೆ, ಮತ್ತೆ ಇವಾಗ ಹೊಲಕ್ಕೆ ಹೊಲದ ಕಡೆ ಹೋಗ್ತಾರೆ. ಐರನ್ ಬಿಡಕ್ಕೆ ಅಂತೇಳಿ ಮನೆಗೆ ಬಂದಿದ್ದರು, ಇವಾಗ ಹೋಗ್ತಾರೆ.
ನೀನ್ ಎಲ್ಲಿಗೆ ಹೋದ್ ಬಾ.
ಒಮ್ಮಲಿಗೆ ಬುತ್ತಿ ತಗೊಂಡು ಹೋಗೋಕ್ಕೆ, ಟಿಫಿನ್ ತಗೊಂಡು ಹೋಗಕ್ಕೆ ಬರ್ತಾರೆ. ಆಮೇಲೆ ಊಟಕ್ಕೆ ಎಲ್ಲನೂ ರೆಡಿ ಮಾಡಿ ಕೊಡಬೇಕಾದ್ರೆ ಒಂದು ಹತ್ತು ಗಂಟೆ ಆಗುತ್ತೆ. ಬೆಳಗ್ಗೆ ಬೆಳಗ್ಗೆನೇ ಐರ ಎದ್ಲಂದ್ರೆ ಕೆಲಸ ಆಗೋದಿಲ್ಲ.
ಇಲ್ಲ.
ಬೇಗನೆ ಎದ್ದಿದ್ದಾಳೆ ಐರ, ಹಂಗಾಗಿ ಬೇಗನೆ ಸ್ನಾನ ಮಾಡಿ ಕಳಿಸ್ಬಿಟ್ಟೆ ಆಕಿನ. ಬ್ರಷ್ ಮಾಡಿಸೋದು, ಊಟ ಮಾಡಿಸೋದು, ಬೆಳಗ್ಗೆ ಎದ್ದು ತುಂಬಾ ಕೆಲಸ ಇರುತ್ತೆ ಆಕೆ ಎದ್ದುಗಳೇ.
ಓ ಏನು ಏನಾಗ್ಯದ ಪಪ್ಪ? ಏನಾಗ್ಯದ?
ಎಂಟು ಗಂಟೆಗೆ ಸ್ಟಾರ್ಟ್ ಮಾಡಿದ್ದೀನಿ ನಾಷ್ಟ.
ಬ್ಯಾನೆ ಆಗ್ಯದ? ಎತ್ಕೊಂಡು ಹೋಗಿ ಕಾಲ್ ಬ್ಯಾನೆ
ತರಕಾರಿ ಹೆಚ್ಚಿ ಎಲ್ಲನೂ ರೆಡಿ ಮಾಡಬೇಕಾದ್ರೆ ಬೇಷ್ ಹಾಫ್ ಆನ್ ಅವರ್ ಬೇಕಾಗುತ್ತೆ.
ಮಾಲು.
ಈ ರೀತಿ ಬರ್ತಾ ಇರ್ತಾಳೆ. ಹಂಗಾಗಿ ಕೆಳಗಿಟ್ಟು ಮಾಡೋದ್ರಿಂದ ನನಗೆ ಪ್ರಾಬ್ಲಮ್ಮು. ಕೈ ಸುಟ್ಕೊಂಡ್ಲಂದ್ರೆ ಬೈತಾರೆ ನನಗೆ ನಮ್ಮ ಯಜಮಾನ್ರು, ನೋಡ್ರಿ ಯಾವ ರೀತಿ ಮಾಡ್ತಾಳೆ ಅಂತೇಳಿ ಆಕಿ. ತುಂಬಾ ತರಲೆ ನನ್ನ ಮಗಳು. ಕುಂತಲ್ಲಿ ಕುಂದ್ರಲ್ಲ, ಒಂದು ಸ್ವಲ್ಪ ನಿಂತಲ್ಲಿ ನಿಂದ್ರಲ್ಲ, ಬರೀ ಆಟ ಆಡೋದೇ ಆಡೋದೇ, ಓಡೋದೇ ಓಡೋದೇ, ಆಕಿನಿಂದ ಓಡ್ತಾ ಇರ್ಬೇಕು ಹಂಗೆ.
ಸಮಾಜ ಹೇಗೆ ಅಂದ್ರೆ, ಅಂಬಾನಿ ಓಡಾಡುವಂತ ಸಾಮರ್ಥ್ಯ ಹಾಗೂ ಸೌಕರ್ಯ ಇದ್ರೂ ಕೂಡ ನೆಮ್ಮದಿ ಇಲ್ಲದೆ ಸ್ವರ್ಗದಂತ ಬದುಕನ್ನ ನರಕ ಮಾಡ್ಕೊಂಡಿರುವಂತ ಬದುಕುತ್ತೆ.
ಹೋಗಿ ಬಂದಿದ್ದಾಳೆ. ಇವಾಗ ಅನ್ನ ಮಾಡ್ತಾ ಇದ್ದೀನಲ್ಲ, ಜಲ್ದಿ ಜಲ್ದಿ ಅನ್ನ ಆದರೆ ಊಟ ಮಾಡಿಸ್ಬೇಕು ಅವಳಿಗಿನ್ನ.
ಹಾಗೆ ಅಮೂಲ್ಯರು ಕೂಡ ನಗು ನಗುತ್ತಾ ನೆಮ್ಮದಿಯಾಗಿದ್ದು ನರಕದಂತ ಬದುಕು ಅದನ್ನ ಸ್ವರ್ಗ ಮಾಡಿಕೊಂಡು ಹೇಗೆ ಸುಖವಾಗಿರ್ತಾರೆ ಅನ್ನೋದು ಕೂಡ ತೋರಿಸುತ್ತೆ ಈ ಬಿಗ್ ಬಾಸ್ ಪ್ರಪಂಚ ಹಾಗೇನೆ.
ಬಾ, ಊಟ ಉಣ್ಬ ಬಾ.
ಊಟನೇ ಉಣೋದಿಲ್ಲ, ಏನೂ ತಿನ್ನೋದಿಲ್ಲ, ಏನು ತಿನ್ನಿಸ್ಬೇಕಂತ ಗೊತ್ತೇ ಆಗಲ್ಲ
ಬಾ, ಉಮ್ಮ ಉಣ್ ಬಾಗ,
ನನಗಂತೂ.
ಉಮ್ಮ ಉಣ್ ಬಾ.
ನಾನು ಏನಿದೆ ಎಲ್ಲ ತಗೊಂಡು
ಆ ತೆಗಿಬಾರ್ದು, ಪಿಂಚ ಬರ್ತಾವ,
ಹೇಳಿರ್ತಾರೆ ಎಲ್ಲ ಮತ್ತೆ ಮುಂದೆ ಬರ್ಕೊಂಡು ಆಸೆಗಳು.
ಪಿಂಚ ಬರ್ತಾವ. ನೋಡಿ ಹೆಂಗ್ ಬಿದ್ದದ ಬಲೆ ಅಕ್ಕ. ಬಲೆಗೆ ಹೆಂಗ್ ಬೀಳ್ತ ಇಲ್ಲ ನೋಡು, ಹೋಗ್ಸಕ
ಬೆಳಗ್ಗೆ ನಾನು ಎಲ್ಲಾದ್ರು ಹೋದರೆ ಕಾವೇರಿ ಹತ್ರ ಏನಿದೆ, ನನ್ನ ಬಟ್ಟೆಗಳೆಲ್ಲ ಇದೆ.
ಹೋಗ, ಅಲ್ಲಿ ತರಬೇಡ. ನೋಡು, ಇಲ್ಲ ಒಂದ್ ಯಾರು ಹೋಗು.
ಚೆನ್ನಾಗಿ
ನಾನು ನನ್ನ
ಅಕ್ಕಿ ಎಲ್ಲ ಒಡೆಯುತ್ತೆ, ನಂದಿದವಲ್ಲ ಅಕ್ಕಿ, ಹಂಗಾಗಿ ಇದೇ ರೀತಿ ಮುಚ್ಚಿಬಿಡೋಣ. ಹತ್ತು ನಿಮಿಷದೊಳಗೆ ಅನ್ನ ರೆಡಿ ಆಗುತ್ತೆ.
ಸ್ವಲ್ಪ ಮುಸುರೆ ಬಿದ್ದಿವೆ, ಗಂಗಾಚರಿಗೆ ಎಲ್ಲ ತೊಳೆದಾಕ್ತಾಯಿದ್ದೀನಿ. ಚಾ ಕಾಸಿದ್ವು ಅವು ಎಲ್ಲ ಹಂಗೆ ಇದ್ವು, ಸ್ವಲ್ಪ ತೊಳೆದಾಕಿದೆ. ನಾನು ಸಾಯಂಕಾಲನೇ ತಿಕ್ಕಿ ಬಾಂಡೆ ಎಲ್ಲ ತಿಕ್ಕಿ ಮಲ್ಕೋತೀನಿ, ಹಂಗಾಗಿ ಸ್ವಲ್ಪ ಮುಸುರೆ ಗಂಗಾಚರಿಗೆಲ್ಲ ಕಮ್ಮಿ ಇರ್ತವೆ. ಈ ಕಡೆ ಅನ್ನ ರೆಡಿ ಆಗ್ತಾಯಿದೆ,
ಚೆಕ್ ಮಾಡೋಣ ಇವಾಗ ತೆಗೆದು.
ರೆಡಿ ಆಗಿದೆ ಎಲ್ಲ. ಎಲ್ಲ ಮಸಾಲೆನೂ ಸೈಡಿಗೆ ಬಂದು ಸೈಡೆಲ್ಲ ಇದೆ, ಅದೆಲ್ಲ ಒಂದು ಸತಿ ಮಿಕ್ಸ್ ಮಾಡಬೇಕು.
ಹೆಂಗಿದೆ ಒಂದ್ಸತಿ
ತುಂಬ ಟೇಸ್ಟಿಯಾಗಿರುತ್ತೆ ರೈಸು ಪಲಾವು. ಒಂದು ಎರಡು ನಿಮಿಷ ಅಳ್ಳಕ್ಕೆ ಬಿಟ್ಟಿದ್ದೆ,
ಚೆನ್ನಾಗಿ ಅಳ್ಕೊಂಡಿದೆ.
ಪೂರ್ತಿಯಾಗಿ ಅಳ್ಳಿದೆ ಇದು. ಚೆನ್ನಾಗಿ ಬಂದಿದೆ ಉದುರು ಉದುರಾಗಿ.
ಹೇಗಾಗಿ ಹೇಗಾಗಿದೆ ತಿನ್ನೋರಿಗೆ ಗೊತ್ತಾಗುತ್ತೆ. ಇವಾಗ ಸರ್ವ್ ಮಾಡ್ತಾ ಇದ್ದೀನಿ ಟಿಫಿನ್ ಬಾಕ್ಸಿಗೆ.
ಸರ್ವ್ ಮಾಡ್ತಾಯಿದ್ದೀನಿ ಇವಾಗ, ಹಾಕ್ತಾಯಿದ್ದೀನಿ ಬಾಕ್ಸಿಗೆ. ಐದು ಬಾಕ್ಸ್ ಇರೋ ಬಾಕ್ಸ್ ಇದೆ ಇದು, ಅಷ್ಟರೊಳಗೆ ಹಾಕ್ತೀನಿ.
ಸ್ಮೆಲ್ ಘಮ್ ಅಂತ ಬರ್ತಾ ಇದೆ, ಮತ್ತು ಹೇಗಾಗಿದೆ ಗೊತ್ತಿಲ್ಲ.
ಆರು ಜನ ಇದ್ದಾರೆ ಅವರು, ಇಬ್ಬರು ಮಿಷಿನ್ ಮಾಡೋರು, ಒಂದು ನಾಲ್ಕು ಜನ ನಮ್ಮ ಮನೆಯವರು ಇದ್ದಾರೆ, ನಮ್ಮ ಅಣ್ಣ ತಮ್ಮರ ಮಕ್ಕಳವರು.
ಆಯ್ ಮಾಡು ಮಾಮ, ಒಂದು ಆಯ್ ಮಾಡಲ್ಲಿ, ಹಾಯ್ ಮಾಡು. ಸ್ಪೂನ್ ಯಾಕೆ ಬೇಕು ನನಗೆ? ಅಮ್ಮ ಸರಿ, ಕಾಲಾಗ ಬ್ಯಾಸ್ರ ಬರ್ತದವು ನಾನು. ಸುಡ ಸುಡ ಅನ್ನ ಬಿದ್ದರೆ ಏನು ಮಾಡಲ್ಲ.
ಹೌದಂದ್ರೆ ಕೆಲಸನೇ ಆಗಲ್ಲ ಫ್ರೆಂಡ್ಸ್ ನಂದು. ಅವಳು ಎದ್ದಾಟಿಗೆ ಮಾಡ್ಬೇಕಂದ್ರೂ ಜಲ್ದಿ ಎದ್ದು ಬಿಡ್ತಾಳೆ. ಎಷ್ಟು ಬೇಗ ನಾ ಎದ್ರೂ.
ಮಾವಿನಖಾರ ಇಡ್ತಾಯಿದ್ದೀನಿ. ಮಾವಿನಖಾರ ಮೊಸರು ಇಡಬೇಕು,
ಶೇಂಗಾ ಖಾರ ಅರಿತಿದ್ದೆ, ಶೇಂಗಾ ಖಾರ ಖಾಲಿ ಆಗಿದೆ.
ಇಲ್ಲಾಂದ್ರೆ ರೈಸು ಊಟ ಮಾಡಲ್ಲ ಅಂತವ್ರು. ಹಂಗಾಗಿ ಮಾವಿನಖಾರ, ಶೇಂಗದ ಖಾರ, ಮೊಸರು ಏನು ಯಾವ್ದ್ರನ ಯಾವುದಾದ್ರೂ ಒಂದು ಇರಲೇಬೇಕು ಅವ್ರಿಗೆ. ಹಾಗಾಗಿ ಮಾವಿನಖಾರ ಮೊಸರು ಇಡ್ತಿದ್ದೀನಿ ನಾನು.
ನೋಡಿ ಫ್ರೆಂಡ್ಸ್, ನಮ್ಮಲ್ಲಿ ತುಂಬಾನೇ ಇಲಿ ಇದ್ದಾವೆ. ಅದಕ್ಕೆ ಈ ಥರ ನಿನ್ನೆನೆ ಶಾಪುರ ಹೋಗಿ ಬಲಿ ತಂದು ಗಿಶಿಂದ ಹಾಕಿದ್ದೀವಿ. ಅದು ಪ್ಲ್ಯಾನ್ ಸಕ್ಸಸ್ ಆಗಿದೆ.
ಹಣ್ಣು ತಿನ್ನಬಾರ್ದು ಮಮ್ಮ, ಸರಿ. ಬರೇ ಟಮಾಟೆ ಟಮಾಟೆ ಅಂತೀನಿ ನಿನ್ನ ಕಾಲ ಸಾಕತ್ತೈತಿ. ಮೊಸರು ಪ್ಯಾಕೆಟ್ ಹಾಕೀನಿ. ಇದು ರೆಡಿ ಆಗಿದೆ.
ನಮ್ಮ ಅಪ್ಪರು ಬಂದಿದ್ದರು, ಹಂಗಾಗಿ ಬಂದಿದ್ದಾರೆ. ಇನ್ನು ಅಲ್ಲಿದ್ದಾರೆ, ಊಟ ಮಾಡ್ತಾರೆ ಏನೋ ಕೇಳೋಣ. ರೊಟ್ಟಿ ಮಾಡ್ತಾಯಿದ್ದೀನಿ ಇವಾಗ, ಬಿಸಿ ಬಿಸಿ ರೊಟ್ಟಿ. ಬೆಳಗ್ಗೆ ರೈಸ್ ಮಾಡಿದ್ನಲ್ಲ, ಅದೇ ರೈಸ್ ನಾವು ತಿಂದಿದ್ದೀವಿ. ಇವಾಗ ಮಧ್ಯಾಹ್ನಕ್ಕೆ ರೊಟ್ಟಿ ಮಾಡ್ತಾಯಿದ್ದೀನಿ, ಬಿಳಿ ಜೋಳದ ರೊಟ್ಟಿ. ಬಿಳಿ ಜೋಳದ ರೊಟ್ಟಿ, ರಾಜಗಿರಿ ಪಲ್ಯ, ಮೊಟ್ಟೆ ಹುರಿತೀನಿ, ಒಂದು ನಾಲ್ಕು ಮೊಟ್ಟೆ ಹುರಿತೀನಿ. ನೋಡೋಣ ಏನಂತಾರೆ, ಊಟ ಮಾಡ್ತಾರೆ ಇಲ್ಲ. ಅವ್ರು ಉಣೋದಿಲ್ಲ ಮಧ್ಯಾಹ್ನ, ನೋಡೋಣ ಏನು ಮಾಡ್ತಾರೇನೋ ಗೊತ್ತಿಲ್ಲ.
ನೋಡು,
ಇಲ್ಲಿ ಪಂಜರ ತಂದಿದ್ದೀವಿ. ಜಗ್ಗೆ ಇಲಿಗಳಿವೆ ನಮ್ಮ ಮನ್ಯಾಗ, ಸುತ್ತ ಹಾಳು ಮನೆ ಇವೆ. ಬಿದ್ದ ಮನೆ ಇದ್ದ ಸಲಾಗ ಬರ್ತಾ ಇರ್ತಾವೆ ಹಂಗೆ ಇಲಿಗಳು.
ಒಂಟಿರಣ
ಹಂಗಾಗಿ ಪಂಜರ ತಂದಿದ್ದೀವಿ.
ಒಂಟಿರಣ ಮತ್ತೆ ಈ ಕಡೆ ಬರಲ್ಲ ದಾಬಕ.
ಬೆಳಗ್ಗೆನೇ ಬಂದರು ನಮ್ಮ ಅಪ್ಪರು. ಇವಾಗ ನಾವು ಊಟ ಮಾಡ್ತಾಯಿದ್ದೀವಿ. ನಮ್ಮ ಅಪ್ಪನ ಕರೆದ್ರೆ ಬರಲ್ಲ ಅಂದರು.
ನಮ ಓಂ.
ಇವರೇ ನಮ್ಮ ಅಪ್ಪರು.
ಓಂ ನಮ ಶಿವಾಯ ನಮ ಓಂ. ಓಂ ನಮ ಶಿವಾಯ ನಮ ಓಂ.
ನಾವು ಅಲ್ಲೇಮ್ಮ, ನಾವು ಊಟ ಮಾಡೋದಿಲ್ಲ, ನೀವು ಊಟ ಮಾಡಿರಿ ಅಂತಂದರು.
ಅವು ನಾಯಿ ಯಾರನ್ನ?
ರಾಜ್ ಹಿಂಗೆ ಕುಂದಿರ್ತಾನ, ರಾಜ್ ಹಿಂಗೆ ಕುಂದಿರ್ತಾಳ.
ಹಾಂ.
ಮಧ್ಯಾಹ್ನ ಊಟ ಮಾಡಲ್ವಂತ ಅವರು. ಸಾಯಂಕಾಲ ಚಿಕನ್ ತಗೊಂಬಂದರು. ಚಿಕನ್ ಮಾಡಬೇಕು ಇವಾಗ.
ನಮ್ಮ ಅಪ್ಪ ಬಂದಿದ್ದಾರೆ, ಚಿಕನ್ ತಂದಿದ್ದಾರೆ ಇವತ್ತು ನಮ್ಮ ಮನೆಯವರು.
ಚಿಕನ್ ರೆಡಿ ಆದಮೇಲೆ ಅವ್ರಿಗೆ ಊಟ ಮಾಡಿ, ಇಲ್ಲೇ ಇದೆ ನಮ್ಮೂರು, ಹಾಗಾಗಿ ನನ್ನ ತವ್ರ ಮನೆ ಸ ಬಾಜುನೇ ಇದೆ.
ಎರಡು ಕೆ ಜಿ ಎರಡು ಕೆ ಜಿ ಅದ ಮೋಸ್ಟ್ಲಿ. ಚಿಕನ್ ಮಾಡಬೇಕು ಇವಾಗ.
ಹೋಗಿ ಹೋಗ್ತಾರೆ ಅವರು. ನಮ್ಮ ಅಣ್ಣ ಬಂದು ಕರ್ಕೊಂಡು ಹೋಗ್ತಾರೆ.
ಟೈಮ್ ಇವಾಗ ಐದು ಗಂಟೆ ಹದಿನಾರು ನಿಮಿಷ ಆಗಿದೆ. ಈ ಚಿಕನ್ ಮಾಡಬೇಕು. ಮನೆಗೆ ಹೋಗ್ತಾರೆ ಮತ್ತೆ ಊಟ ಮಾಡಿ.
ನಮ್ಮ ಅಪ್ಪರಿಗೆ ಊಟ ಕೊಟ್ಟಿದ್ದೀನಿ. ನಾವು ಆಮ್ಯಾಗ ಊಟ ಮಾಡ್ತೀವಿ ಫ್ರೆಂಡ್ಸ್. ಸ್ವಲ್ಪ ಲೇಟ್ ಆಗುತ್ತಂತೆ, ಮಿಷಿನ್ ನಡೆದಿದೆ ಇವಾಗ. ಹಾಗಾಗಿ ಎಂಟು ಒಂಬತ್ತರ ತನಕ, ಒಂಬತ್ತು ಹತ್ತರ ತನಕ ನಡೆಯುತ್ತೆ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ thank you for.